ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಮೈಸೂರಿನ ಕೆ ಆರ್ ಮಾರ್ಕೆಟ್ನಲ್ಲಿ ಹೂ ಕಟ್ಟುವ ಹೂವಾಡಗಿತ್ತಿಯರನ್ನು ಒಂದಷ್ಟು ಹೆಣ್ಣು ಮಕ್ಕಳನ್ನು ಭೇಟಿಯಾದೆ. ಅವರಿಂದಲೇ ಸಾಕಷ್ಟು ಮಾಹಿತಿಯನ್ನು ಸಂಗ್ರಹಿಸಿದೆ. ಆದರೆ ಅಲ್ಲಿನ ಗಲಾಟೆ ಗದ್ದಲಗಳ ನಡುವೆ ಆ ಮಾತುಕತೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಾಗ್ತಾ ಇಲ್ಲ. ಇವರು ಪ್ರತಿನಿತ್ಯ ಹೂ ಕಟ್ಟಿ ಮಾರಾಟ ಮಾಡಿ ತಮ್ಮ ದಿನನಿತ್ಯದ ಹೊಟ್ಟೆ ಅಂದರೆ ಆರ್ಥಿಕ ಅಂದರೆ ಅಂದಿನ ಖರ್ಚನ್ನು ಭರಿಸಲು ಈ ಹೂವಾಡಿಗ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಹೂಗಳನ್ನೆಲ್ಲ ಕಟ್ಟಿ ಸಂಜೆವರೆಗೂ ಮಾರಾಟ ಮಾಡಿ ಅದರಿಂದ ಬಂದ ಲಾಭದಲ್ಲಿ ತಮ್ಮ ದಿನನಿತ್ಯದ ಖರ್ಚು ಮತ್ತು ಮತ್ತೆ ಮುಂದಿನ ಹೂವನ್ನು ಕೊಟ್ಟು ಕೊಂಡು ಮತ್ತೆ ಕಟ್ಟುವಿಕೆಯನ್ನು ಆರಂಭ ಮಾಡ್ತಾರೆ. ಅದರಲ್ಲಿ ಬಂದ ಆದಾಯದಿಂದ ಲಾಭದಿಂದ ತಮ್ಮ ಬದುಕನ್ನು ಸಾಗಿಸ್ಕೊಂಡು ಹೋಗ್ತಾ ಇರುವಂಥದ್ದನ್ನು ಮನಬಿಚ್ಚಿ ನನ್ನೊಂದಿಗೆ ಮಾತಾಡಿದರು. ಪ್ರತಿನಿತ್ಯ ಈಗ ಮಲ್ಲಿಗೆ ಕಾಲವಲ್ಲದ್ರಿಂದ ಮಲ್ಲಿಗೆಗೆ ತುಂಬ ಬೆಲೆ ಇರೋದ್ರಿಂದ ಮೀಟರ್ ನೂರೇನೋ ಹೇಳಿದರು ಅವರು, ಮೊಳನೋ ಏನೋ. ಇಲ್ಲಿ ಸ್ಫಟಿಕ, ಕನಕಾಂಬರ, ಕರವೀರ, ಸಿಂಗಲ್ ಪೆಟಲ್ ಕರವೀರ, ಮಲ್ಲಿಗೆ ಇವುಗಳನ್ನೆಲ್ಲ ಕಟ್ತಾಯಿದ್ರು. ಅದ್ರ ಜೊತೆಗೆ ನನಗೆ ಮಲ್ಲಿಗೆನೂ ಕೂಡ ಕೊಟ್ಟರು ಮುಡಿದುಕೊಳ್ಳಿಕ್ಕೆ. ತುಂಬ ಖುಷಿಯಾಯಿತು. ಅವರ ಅಂತಃಕರಣ ನಮ್ಮನ್ನು ನೋಡಿದ ತಕ್ಷಣ, ನಾವು ಅವ್ರ ಜೊತೆ ಮಾತುಗಿಳಿದ ತಕ್ಷಣ ಅವರ ಮನದಲ್ಲಿ ನಮ್ಮ ಬಗ್ಗೆ ಮೂಡಿದ ಸಹಾನುಭೂತಿ, ತಮ್ಮ ಬದುಕಿನ ಒಂದಷ್ಟು ಪಯಣವನ್ನು, ಹೂವಿನೊಂದಿಗಿನ ಪಯಣವನ್ನು ನನ್ನೊಂದಿಗೆ ಮುಕ್ತ ಮನಸ್ಸಿನಿಂದ ಹಂಚಿಕೊಂಡರು. ಅವರ ದಿನನಿತ್ಯ ಇದೇ ಉದ್ಯೋಗವಾದ್ದರಿಂದ ಸಾಕಷ್ಟು ನಮಗೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳು ಇವರಿಗೆ ಗೊತ್ತಾಗಿ ಗೊತ್ತಾಗಿದೆ. ಒಂದಷ್ಟು ಜಾಜಿ ಹೂವಿನ ಬಗ್ಗೆ ಹೇಳಿದರು. ಅದಂತೂ ತುಂಬ ಅಂದರೆ ಬೇಗ ಬಾಡುವ ಜಾಜಿಯನ್ನು ಹೇಗೆಲ್ಲ ಅದನ್ನು ನಾವು ಸಂರಕ್ಷಣೆ ಮಾಡಬಹುದು ಎಂಬುದರ ಬಗ್ಗೆ ಒಂದಷ್ಟು ಸ್ಥೂಲವಾಗಿ ವಿಚಾರಗಳನ್ನು ನನ್ನೊಂದಿಗೆ ಹಂಚಿಕೊಂಡರು ಮುಕ್ತವಾಗಿ. ಅವರ ಆರ್ಥಿಕ ಸ್ಥಿತಿಗತಿ ಹಾಗೇ ಇದೆ. ಅಂದರೆ ಹೆಚ್ಚಿನ ಲಾಭ ಬಾರದ ಕಾರಣ ಅವರ ಸ್ಥಿತಿಗತಿ ಹಾಗೆಯೇ ಇದೆ. ಋತುಮಾನಕ್ಕೆ ತಕ್ಕ ಹೂಗಳನ್ನು ಕಟ್ಟಿ ಮಾರೋದು ಅವರ ಉದ್ಯೋಗ ಮತ್ತು ಹವ್ಯಾಸವಾಗಿದೆ. ಬೆಳಗ್ಗಿನಿಂದ ಸಂಜೆವರೆಗೂ ಕಟ್ಟಿ ಅವರು ಕಟ್ಟಿದ ಮಾಲೆ ಮಾರಾಟವಾಗದಿದ್ದ ಸಂದರ್ಭದಲ್ಲಿ ಆ ಮಾಲೆಯನ್ನು ಅವರೇ ಹೇಳ್ತಿದ್ರು ತಂಗಳ ಪೆಟ್ಟಿಗೆ ಕತ್ತಲೆ ಕೋಣೆ ಅಂತ. ಫ್ರಿಜ್ನಲ್ಲಿ ಇಟ್ಟು ನಂತರ ಮರುದಿನ ಅದನ್ನು ಮಾರಾಟ ಮಾಡ್ತಾರಂತೆ. ಮಲ್ಲಿಗೆಗೆ ಈಗ ಶಿವರಾತ್ರಿಯ ನಂತರ ಮಲ್ಲಿಗೆಗೆ ಬೇಡಿಕೆ, ಮತ್ತು ಆ ಹೂವು ಇಲ್ಲದ ಕಾರಣ ಈಗ ಮಲ್ಲಿಗೆಗೆ ಬೇಡಿಕೆ ಇದೆ. ಈಗ ಅದು ಮಲ್ಲಿಗೆ ಚಿಗುರೊಡೆದು ಆ ಶಿವರಾತ್ರಿ ಹೊತ್ತಿಗೆ ಮೊಗ್ಗನ್ನು ಅಂದರೆ ಹೂವಿನ ಆರಂಭ ಆಗುವಂಥದ್ದು. ಮತ್ತು ನನಗೆ ಈ ಪನ್ನೀರ್ ಮಲ್ಲಿಗೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಅವರೊಂದಿಗೆ ಹೇಳಿದೆ. ಆದರೆ ನನ್ನ ಮಲ್ಲಿ ನನ್ನ ಬಳಿ ಇರೋ ಪನ್ನೀರ್ ಮಲ್ಲಿಗೆ ತುಂಬ ಹೆಚ್ಚು ದಷ್ಟಪುಷ್ಟವಾಗಿದೆ ಎಂಬುದನ್ನು ಕೂಡ ಅವರ ಹತ್ರ ಹಂಚಿಕೊಂಡೆ. ನಾನು ಇನ್ನೊಮ್ಮೆ ಮೈಸ್ ನಿಮ್ಮ ಮಾರುಕಟ್ಟೆಗೆ ಬಂದು ನಿಮ್ಮ ಭೇಟಿಯಾದರೆ ಈ ಥರದ ಪನ್ನೀರು ಗಿಡವನ್ನು ಕೊಡುವುದರೊಂದಿಗೆ ಪನ್ನೀರು ಎಲೆಯೂ ಕೂಡ ನಿಮಗೆ ಕೊಡ್ತೀನಿ ಅಂತ ಹೇಳಿದೆ. ಅವರು ತುಂಬ ಖುಷಿಯಿಂದ ತಗೊ ತಗೊಂಡು ಬನ್ನಿ, ನಾನು ನಿಮಗೆ ಹಣ ಕೊಡ್ತೀನಿ ಅಂತ ಏನೋ ಹೇಳ್ತಾಯಿದ್ರು. ನಿಜಕ್ಕೂ ತುಂಬ ಆತ್ಮೀಯತೆಯಿಂದ ಇವರು ನನ್ನೊಂದಿಗೆ ಮುಕ್ತವಾಗಿ ಮಾತುಕತೆಯಲ್ಲಿ ತೊಡಗಿದರು. ಒಂದಷ್ಟು ಉತ್ತಮ ಮಾಹಿತಿಗಳನ್ನು ಇವರಿಂದ ನಾನು ಕಲೆ ಹಾಕಿದೆ. ಸಾಕಷ್ಟು ಹೂವುಗಳನ್ನು ಕಟ್ಟಿ, ಅಂದರೆ ಅವರು ಇಷ್ಟು ಇಂತಿಷ್ಟು ಹೂವುಗಳನ್ನು ತೆಗೆದು ಕಟ್ಟಿ ಮಾರಾಟ ಮಾಡೋದು ಅವರ ಒಂದು ಕಲೆ. ನಾನು ಇಲ್ಲಿ ನೋಡಿ ಮೈಸೂರು ಮಲ್ಲಿಗೆ ಇಷ್ಟೇ ಇದ್ದಿದ್ದು, ಅಂದರೆ ಬೆ ಅದರದ ಇದೇ ಇಲ್ವಲ್ಲ, ಉತ್ಪನ್ನ ಕಡಿಮೆ ಇರೋದರಿಂದ ಬೇಡಿಕೆ ಜಾಸ್ತಿ ಆಗಿದೆ. ಇದು ಸಾವಿರ ರೂಪಾಯಿಯಂತೆ ಒಂದು ಕೆ ಜಿಗೆ ಮಲ್ಲಿಗೆ. ಇವೆಲ್ಲ ಕಾಕಡ, ಅಂದರೆ ಅಲ್ಲಿನ ಬಣ್ಣ, ಗುಣ ಮತ್ತು ಅವುಗಳ ಲಕ್ಷಣಗಳನ್ನು ಆಧರಿಸಿ ಅವುಗಳಿಗೆ ಬೆಲೆಯನ್ನು ಹೇಳ್ತಾಯಿದ್ರು. ಇದು ಜಾಜಿ, ಬಿಳಿ ಜಾಜಿ, ನಮ್ಮ ಹತ್ರ ಪಿಂಕ್ ಇದೆ ನೋಡಿ, ಇದು ಜಾಜಿ. ಇದಕ್ಕೂ ಕೂಡ ಸಾವಿರ ರೂಪಾಯಿ ಅಂತೆ. ಇದು ಸಂಖ್ಯೆ ಕಡಿಮೆ ಇತ್ತು, ಇದು ಅನ್ ಸೀಸನ್ ಅನ್ನೋ ಕಾರಣಕ್ಕೆ ಕಡಿಮೆ ಅಂತ ಹೇಳ್ತಾಯಿದ್ರು. ಇದು ಕೂಡ ನೋಡಿ ಸ್ಫಟಿಕ ಕೂಡ ಮಾರಾಟಕ್ಕಿತ್ತು. ಕನಕಾಂಬರ, ಕನಕಾಂಬರದಲ್ಲೂ ವಿಧ ವಿಧ ಬಗೆಗಳನ್ನು ಕಾಣ್ಬೋದಿತ್ತು. ಆ ಹೂವುಗಳನ್ನು ಕ್ವಾಲಿಟಿಯನ್ನು ನೋಡಿ ಬೆಲೆಯನ್ನು ನಿಗದಿ ಮಾಡ್ತಾರಂತೆ. ಇಲ್ಲೊಂದು ಚಂದದ ಹೂಮಾಲೆ ಮಧ್ಯೆ ಮಧ್ಯೆ ಸುಗಂಧ ರಾಜವನ್ನು ಕಟ್ಟಿ ಅಲಂಕಾರ ಮಾಡಿದರು. ನೋಡಲಿಕ್ಕೆ ತುಂಬ ಖುಷಿಯಾಯಿತು. ನೋಡಿ ಎಷ್ಟು ಚಂದದ ಹೂಮಾಲೆ. ಮತ್ತು ಸೀಸನ್ನ ಇದು ಇಪ್ಪತ್ತು ರೂಪಾಯಿಗೆ ಮಾರು ಅಂಥೇಳಿ, ಒಂಥರ ಬಿಳಿ ಮತ್ತು ಅಗಲವಾದ ಸೇವಂತಿ, ಇದು ಗುಂಡು ಸೇವಂತಿ ಅಲ್ಲ. ಈ ಒಂದು ಅಂಗಡಿ ಪೂರ ಇದನ್ನೇ ಮಾರಾಟ ಮಾಡ್ತಾಯಿದ್ರು. ಇದು ಇಪ್ಪತ್ತು ರೂಪಾಯಿ ಮಾರು ಅಂತ ಏನೋ ಹೇಳ್ತೀನಿ, ನನಗೆ ಮಾರು ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ. ಇದು ಕಾಲು ಕೆ ಜಿ ಮೂವತ್ತು ರೂಪಾಯಿ ಅಂತೆ. ಇದು ಅಷ್ಟೇ, ಕಾಲು ಕೆ ಜಿ ಮೂವತ್ತು ರೂಪಾಯಿ. ಸೇವಂತಿ ಸಿಂಗಲ್ ಅಂದರೆ ಬಿಳಿ ಹೂಗಳನ್ನು ಮಾರಾಟ ಮಾಡ್ತಿದ್ದಾರೆ. ಇದು ಕೂಡ ಮೂವತ್ತು ರೂಪಾಯಿ.
ರೂಪಾಯಿ ಕಾಲು ಕೆ ಜಿಗೆ. ವಿಭಿನ್ನ ಬಗೆಯ ಇವೆಲ್ಲ ಅಷ್ಟೇ, ಮೂವತ್ತು ರೂಪಾಯಿ ಕಾಲು ಕೆ ಜಿಗೆ. ಅಂದರೆ ಗೃಹಿಣಿಯರು ತಮ್ಮ ಮನೆಗೆ ದಿನನಿತ್ಯದ ಪೂಜೆಗೆ ಅಂತ ತಂದಿಟ್ಕೋತಾರೆ ನೋಡಿ. ಗುಲಾಬಿ, ಎಲ್ಲೋ ಮತ್ತು ಕೇಸರಿ ಇವುಗಳೆಲ್ಲ ಇತ್ತು. ಇದಾಗಿತ್ತು ಇಂದಿನ ವಿಶೇಷ.